ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಪೊಲೀಸರಿಗೆ 3 ಪಾಳಿ ಡ್ಯೂಟಿ, ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು, ಯಾಕೆ ಅಂತಂದ್ರೆ ಖಾಕಿ ಪಡೆಗೆ ಇತ್ತೀಚೆಗೆ ಕಾರ್ಯದೊತ್ತಡ ಜಾಸ್ತಿ ಆಗ್ಬಿಟ್ಟಿದೆ. ಆ ಕಾರ್ಯದೊತ್ತಡವನ್ನ ತಗ್ಗಿಸೋದಕ್ಕೆ ಸರ್ಕಾರದ ಪ್ಲಾನ್, ಕರ್ತವ್ಯದಲ್ಲಿರ್ತಕ್ಕಂಥವರ ಮೇಲೆ ಕೆಲಸದ ಒತ್ತಡ ಹೆಚ್ಚಾಗಿದೆ. ಇದನ್ನ ವ್ಯವಸ್ಥೆ ಬದಲು ಮಾಡೋದಕ್ಕೆ 3 ಪಾಳಿಯಲ್ಲಿ ವ್ಯವಸ್ಥೆ ಜಾರಿಗೆ ತರೋದಕ್ಕೆ ಟೆರೋ ನರೋಟೆಡ್ ಅಟ್ ಆಗ್ ಆಫ್ ಅಂತೆ ರಾಜ್ಯ police ಮಹಾನಿರ್ದೇಶಕರಿಗೆ ಸೂಚನೆ ಕೊಟ್ಟಿದೆ. ಯಾಕೆ ಅಂತಂದ್ರೆ ಶಿಫ್ಟ್ ವೈಸ್ ಈಗ ಎಲ್ಲೋ ಒಂದು ಕಡೆ ಕೆಲಸದೊತ್ತಡಕ್ಕೆ ತುಂಬಾ ಕೆಲಸದೊತ್ತಡದಿಂದ ಇರ್ತಾರೆ police ಅಧಿಕಾರಿಗಳು, ಯಾವಾಗ ಎಲ್ಲಿ ಕರೆದ್ರೂ ಹೋಗ್ಬೇಕಾಗುತ್ತೆ. ಆ ಒತ್ತಡ ಕಡಿಮೆ ಮಾಡೋದಕ್ಕೆ 3 ಶಿಫ್ಟ್ ಆಗಿ ಕೆಲಸ ಮಾಡುವಂತಹ ಒಂದು ಸೂಚನೆಯನ್ನ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು. 2 ಶಿಫ್ಟ್ ವ್ಯವಸ್ಥೆ ಬದಲಾವಣೆಗೆ ನಿರ್ಧಾರ ಮಾಡಿತ್ತು ತಮಿಳುನಾಡು ಸೇರಿ. ಇತ್ತ 3 ನಿಮಿಷ 12 ಗಂಟೆ ಕೆಲಸ ಮಾಡೋಕ್ಕಿಲ್ಲ ಹೊರಸಿದ್ರೆ ಕರ್ನಾಟಕದಲ್ಲಿ 12 ಗಂಟೆ ಕೆಲಸ ಮಾಡುವ ಪರಿಸ್ಥಿತಿ ಇದೆ. ರಾಜ್ಯದಲ್ಲಿ ಸದ್ಯ ಬೆಳಗ್ಗೆ ಮತ್ತು ರಾತ್ರಿ 2 ಪಾಳಿಯಲ್ಲಿ 12 ಗಂಟೆಯಿಂದ ಪೊಲೀಸರ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾಗುತ್ತೆ. ಬೆಳಗ್ಗೆ 8:30ಕ್ಕೆ ಕರ್ತವ್ಯಕ್ಕೆ ಹಾಜರಾದರೆ ರಾತ್ರಿ 8:30ಕ್ಕೆ, ಒಟ್ಟು 8:30 ಕರ್ತವ್ಯವಾದರೆ ಒಂದೆರಡು ಗಂಟೆ ಜಾಸ್ತಿ ಆಗ್ತದೆ ಅಂತ ಪೊಲೀಸರು ಹೇಳ್ತಾರೆ. ರಾಷ್ಟ್ರೀಯ ಸಾಮಾಜಿಕ ನ್ಯಾಯದಳದ ಅಧ್ಯಕ್ಷ ಆರ್ ಸೈದಂತರತ್ 12 ಗಂಟೆಯ ಕೆಲಸ ಮಾಡಿದ್ರೆ ರಾಜ್ಯ police ಪರಿಸ್ಥಿತಿ ತುಂಬಾ ಒಂದು ಹದಗೆಡುತ್ತೆ, ಒಂದು ಕಡೆ ಕಾರ್ಯದೊತ್ತಡಕ್ಕೆ ಮಣಿತಾರೆ. ಈ ಸದ್ಯ 2 ಪಾಳಿಯಲ್ಲಿ 12 ಗಂಟೆ ಕೆಲಸ, ಒಮ್ಮೊಮ್ಮೆ 15 ದಿನಕ್ಕೊಮ್ಮೆ ರಜಾ ಕೂಡ ಸಿಗೋದಿಲ್ಲ. ಕೆಳಹಂತದ ಹುದ್ದೆಗಳು ಖಾಲಿ ಎಷ್ಟಿದೆ ಅನ್ನೋ ಚರ್ಚೆಗಳಾಗಿತ್ತು. 1,11,426 ಕಾನ್ಸ್ಟೇಬಲ್ ಹುದ್ದೆ ಮಂಜೂರಾಗಿದೆ. 1,01,911 ಸಿಬ್ಬಂದಿಗಳಿದ್ದಾರೆ. 9,515, 28,769 ಹೆಡ್ ಕಾನ್ಸ್ಟೇಬಲ್ ಹುದ್ದೆ ಮಂಜೂರಾಗಿದೆ. 20,208 ಸಿಬ್ಬಂದಿ ಈಗಾಗಲೇ ಇದ್ದಾರೆ. 316 ಹುದ್ದೆ ಖಾಲಿ ಇದೆ. 9,709 ASI ಹುದ್ದೆ ಮಂಜೂರಾಗಿದೆ. 9,496 ಸಿಬ್ಬಂದಿ ಇದ್ದಾರೆ. 213 ಹುದ್ದೆಗಳು ಖಾಲಿ ಇದೆ. 3 ಪಾಳಿ ಯಾಕೆ ಬೇಕಾಗಾದ್ರೆ police ಅಧಿಕಾರಿಗಳೇ ಅಂದ್ರೆ ಹಬ್ಬ ಹರಿದಿನಗಳಲ್ಲೂ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾರೆ. 6 ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು. ಸಿಬ್ಬಂದಿ ಹೃದಯಾಘಾತ ಸೇರಿ ಇನ್ನಿತರ ಕಾಯಿಲೆಗಳಿಗೆ ತುತ್ತಾಗಿ ಮೃತಪಡ್ತಾ ಇದ್ದಾರೆ ಕಾರ್ಯದೊತ್ತಡದಿಂದ. ಆದ್ದರಿಂದ police ಸಿಬ್ಬಂದಿಗೆ 6 ಪೊಲೀಸರ ವರ್ಷಕ್ಕೊಮ್ಮೆ ಆರೋಗ್ಯ ತಪಾಸಣೆ ಕಡ್ಡಾಯಗೊಳಿಸುವ ಬಗ್ಗೆ ಸಹ ಮನವಿಯಾಗಿದೆ. ಇದೆಷ್ಟರ ಮಟ್ಟಿಗೆ ಜಾರಿ ಆಗ್ತಾ ಇದೆ ಅನ್ನೋದನ್ನ ಮಾತ್ರ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.